ಸ್ನೇಹಿತರೆ, ತ್ರಿಬಲ್ ಏಟ್ creations YouTube ಚಾನಲ್ಗೆ ಸ್ವಾಗತ. ಈ ಎರಡು ವಿಚಾರ ಭೂಮಿಗೆ ಗೊತ್ತಾದರೆ ಏನು ಮಾಡ್ಬೋದು? ಇದು ಅಮೃತ ಧಾರಾವಾಹಿಯ ಕಥೆ. ಇದನ್ನೆಲ್ಲ ಅಳೆದು ತೂಗಿದ ಗೌತಮ್ ಆ ಮಗುವನ್ನು ತಾನು ದತ್ತು ತೆಗೆದುಕೊಳ್ಳುವುದಾಗಿ ಸ್ನೇಹಿತ ಆನಂದನ ಬಳಿ ಹೇಳಿದ್ದಾನೆ. ಅಲ್ಲಿಗೆ ಗೌತಮ್ ಮಗಳು ಆಕೆಯ ಕೈ ಸೇರೋದು ಪಕ್ಕ ಆಯ್ತು. ಇದೆಲ್ಲ ಓಕೆ, ಆದ್ರೆ ಮಹತ್ವದ ನಿರ್ಧಾರ ಏನಪ್ಪಾ ಅಂದ್ರೆ, ಗೌತಮ್ ಮನೆಗೆ ಕರೆದುಕೊಂಡು ಬರುವ ಬಾಲಕಿ ತನ್ನ ಮಗಳು ಎಂಬುದೇ ಗೊತ್ತಿಲ್ಲ. ಹಾಗಾಗಿ ಆ ಹುಡುಗಿಯನ್ನು ಅವರ ಅಪ್ಪ ಅಮ್ಮನ ಬಳಿ ಬಿಟ್ಟು ಬರೋಣ ಎಂದು ಶತಾಗತಯ ಟ್ರೈ ಮಾಡ್ತಾರೆ. ಆದರೀಗ ಪೊಲೀಸರ ಬಾಯಿಯಿಂದ ಬಂದ ಉತ್ತರ ಕೇಳಿ ಗೌತಮ್ ಒಂದು ಮಹತ್ವದ ನಿರ್ಧಾರಕ್ಕೆ ಬಂದಿದ್ದಾನೆ. ಇನ್ನೂರು ಪೊಲೀಸ್ ಹೇಳಿದ್ದು ನೆನಪಾಗುತ್ತೆ. ಹೌದು, ಪೊಲೀಸರ ಬಳಿ ಹೋಗಿ ಗೌತಮ್ ಆ ಪುಟ್ಟ ಹುಡುಗಿಯ ಬಗ್ಗೆ ವಿಚಾರಿಸಿದಾಗ ಅವರು, ಈ ಹುಡುಗಿಯನ್ನು ಈ ಮನೆಯಲ್ಲಿ ಬಿಟ್ಟು ಹೋದ ದಂಪತಿ, ಈಕೆ ತನ್ನ ಮಗಳೇ ಅಲ್ಲ, ಸಂಬಂಧವಿಲ್ಲ ಎಂದು ಹೇಳ್ತಿದ್ದಾರೆ ಇದ್ದಾರೆ. ಆಗ ಇನ್ನೋರು ಪೊಲೀಸ್ ಹೇಳಿದ್ದು ನೆನಪಾಗುತ್ತೆ. ಗೌತಮ್ಗೆ ಅದೇ ಮಕ್ಕಳ ಕಳ್ಳ ಸಾಗಾಣಿಕೆ, ಅದು ಭೂಮಿಗೆ ಗೊತ್ತಾದ್ರೆ ಏನಾಗುತ್ತೆ? ಅದನ್ನೆಲ್ಲ ಅಳಿದು ತೂಗಿದ ಗೌತಮ್ ಆ ಮಗುವನ್ನು ತಾನು ದತ್ತು ತೆಗೆದುಕೊಳ್ಳುವುದಾಗಿ ಸ್ನೇಹಿತ ಆನಂದ್ ಬಳಿ ಹೇಳಿದ್ದಾನೆ. ಅಲ್ಲಿಗೆ ಗೌತಮ್ ಮಗಳು ಆಕೆಯ ಕೈ ಸೇರೋದು ಪಕ್ಕ ಆಯ್ತು. ಇದೆಲ್ಲ ಓಕೆ, ಆದ್ರೆ ದತ್ತು ವಿಚಾರ ಸೇರಿದಂತೆ ಇನ್ನೊಂದು ವಿಚಾರವಿದೆ. ಅದು ಭೂಮಿಗೆ ಗೊತ್ತಾದ್ರೆ ಏನಾಗುತ್ತೆ? ಭೂಮಿಕಾ ಸಹಿ ಬೇಕು. ನಿಮಗೂ ಗೊತ್ತು, ಸಿಕ್ಕಾಪಟ್ಟೆ ಸೂಕ್ಷ್ಮ ಹೆಣ್ಣಾದ ಭೂಮಿ. ಗೌತಮ್ ಆ ಹುಡುಗಿಯನ್ನು ದತ್ತು ತೆಗೆದುಕೊಂಡ ವಿಚಾರ ಗೊತ್ತಾದ್ರೆ ಏನ್ ಮಾಡ್ತಾಳೆ ಅನ್ನೋದು. ಹಾಗೆಯೇ ಇನ್ನೊಂದು ವಿಚಾರವೇನೆಂದ್ರೆ, ಶಕುಂತಲಾಗೆ ಆಸ್ತಿ ಬೇಕಂದ್ರೆ ಭೂಮಿಕಾ ಸಹಿ ಬೇಕೇ ಬೇಕೆಂದು ಲಾಯರ್ ಹೇಳಿದ್ದಾರೆ. ಸಹಿ ಆಗ್ತಾಳ? ಇದೇ ಕಾರಣಕ್ಕೆ ರೌಡಿಗಳನ್ನ ಮನೆಗೆ ಕರೆಸಿರುವ ಜೈದೇವ್ ಗೌತಮ್ ಭೂಮಿಕಾಳನ್ನು ಹುಡುಕುವ ಪ್ರಯತ್ನದಲ್ಲಿದ್ದಾನೆ. ಒಂದು ವೇಳೆ ಭೂಮಿಕಾ ಇವರ ಕೈಗೆ ಸಿಕ್ಕರೆ ಸಹಿ ಆಗ್ತಾಳ ಎಂಬುದನ್ನು ಕಾದು ನೋಡಬೇಕಾಗಿದೆ. ಹಾಗಾದ್ರೆ ಜೈದೇವ್ ತಂತ್ರ ಮೇಲುಗೈ ಆಗುತ್ತಾ? ಅಮ್ಮನ ಆಜ್ಞೆ ಪಾಲಿಸುತ್ತಿರುವ ಜೈದೇವ್ ಭೂಮಿಕಾ ಗೌತಮಳನ್ನು ಹುಡುಕುತ್ತಾ ನೋಡಬೇಕಿದೆ. ಇದೆಲ್ಲದರ ಮಧ್ಯೆ ವೀಕ್ಷಕರಿಗೆ ಗೌತಮ್ ಮತ್ತು ಮಗಳು ಒಂದಾದ ಹಾಗೆ ಇಡೀ ಕುಟುಂಬವು ಒಂದಾಗಬೇಕೆಂದು ಮನದಾಳದ ಆಸೆ, ವೀಕ್ಷಕರ ಆಸೆ. ಇವೆರಡೂ ಜೈದೇವ್ ತಂತ್ರ ಮೇಲುಗೈ ಆಗುತ್ತಾ ಎಂಬುದನ್ನು ಮುಂದಿನ ಸಂಚಿಕೆಯಲ್ಲಿ ನಾವು ಕಾದು ನೋಡಬೇಕಾಗಿದೆ. ಸ್ನೇಹಿತರೆ ಮತ್ತು ನನ್ನೆಲ್ಲ ಬಂಧುಗಳೇ, ಇದು ಈಗಿನ ರಿವ್ಯೂ. ಈ ವಿಡಿಯೋ ಇಷ್ಟ ಆದರೆ ಇಂತಹ ಇನ್ನಷ್ಟು ವಿಡಿಯೋಗಳನ್ನು ಮಾಡೋಕೆ ನಾನು ಟ್ರೈ ಮಾಡ್ತೀನಿ. ನಿಮ್ಮದೇನೇ ಅನಿಸಿಕೆ ಇದ್ರೂ ನಮ್ಮ ಕಾಮೆಂಟ್ ಬಾಕ್ಸಲ್ಲಿ ತಪ್ಪದೆ ಕಾಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಮಾಡೋದನ್ನ ಮರಿಬೇಡಿ. ಮತ್ತೆ ಮತ್ತೊಂದು ಹೊಸ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಎಲ್ಲರಿಗೂ thanks for watching.